ನಾನು ಈಗ ಕೊನೆಯಲ್ಲಿ ಒಂದು ವಿಚಾರಕ್ಕೆ ನಿಮ್ಮ ಹತ್ರ ಮಾತಾಡಬೇಕಾಗಿದೆ. ಅದು ನಾವು ನನ್ನ ತಂದೆ ಈ ಹಳ್ಳಿಯ ಒಬ್ಬ ಕೃಷಿಕ, ಕಾಲಾಂತರದಲ್ಲಿ ಬಂದು ನಗರದಲ್ಲಿ ಬೆಳೆದರು. ಅವ್ರಿಗೆ ನಾವು ಅಲ್ಲಿ ಮಕ್ಕಳಾಗಿ ಹುಟ್ಟಿದ್ವು ಆರು ಜನ, ವಿದ್ಯಾಭ್ಯಾಸ ಕೊಟ್ಟರು. ನಾನು ಮೂರು ಡಿಗ್ರಿಯನ್ನ ಮಾಡಿ ನಾನು ರ್ಯಾಂಕ್ ಹೋಲ್ಡರ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಅಧಿಕಾರಿಯಾಗಿ ಮೂವತ್ತು ವರ್ಷ ಕೆಲಸನೂ ಮಾಡಿ, ಜೊತೆಗೆ ನನ್ನ ಶ್ರೀಮತಿನೂ ಮೂವತ್ನಾಲ್ಕು ವರ್ಷ ಕೆಲಸ ಮಾಡಿ, ಮತ್ತು ನನ್ನ ಇಬ್ಬರು ಸಹೋದರರು ವ್ಯಾಪಾರದಲ್ಲಿ, ಮತ್ತೊಬ್ಬ ಸಹೋದರ ಅವನು ಗೌರ್ಮೆಂಟ್ ಕಾಲೇಜು ಪ್ರೊಫೆಸರ್ ಆಗಿ, ಇಂಗ್ಲೀಷ್ ಇಂಜಿನಿಯರಿಂಗ್ ಕಾಲೇಜ್ ಪ್ರೊಫೆಸರ್ ಆಗಿ, ನಾವೆಲ್ಲ ಸಾಧ್ಯ ಆದಷ್ಟು ನ್ಯಾಯಯುತವಾಗಿ ದುಡ್ಕೊಂಡು ಬಂದಂತ ಕುಟುಂಬದವ್ರು ನಾವು. ಯಾವುದೇ ಅನ್ಯಾಯ ಮಾಡಕ್ ಹೋದವರಲ್ಲ. ಮತ್ತೆ ಕೃಷಿಕರಾಗಿ ಉಳ್ಕೊಂಡಿದ್ವಿ ಈಗ್ಲೂ. ನಮ್ಮ ಅಣ್ಣ ತಮ್ಮದಿರೆಲ್ಲ ಇಲ್ಲೆಲ್ಲ ಕೃಷಿಕರು, ಯಾರು ಬೇರೆ ಏನೂ ಆಗಿಲ್ಲ. ಆದ್ರೆ ಅವತ್ತಿಂದನೂ ನಮ್ಮ ತಂದೆ ಎಂಬತ್ ಮೂರಲ್ಲಿ ಅವ್ರು ನಮ್ಮ ತಂದೆನೂ ನಗರಸಭೆಗೆ, ಅವಾಗ ಪುರಸಭೆ, ನಲವತ್ತೆಂಟು ಟೋಟಲ್ ಸೋತಿದ್ರು ಫಸ್ಟ್ ಎಂಬತ್ಮೂರು ಎಲೆಕ್ಷನ್ ನಿಂತಾಗ. ಅವರಿಂದ ಮುಂದೆ ನಂತರ ನಮ್ಮ ಅಣ್ಣ ಎಲೆಕ್ಷನ್ಗೆ ಅವರು ಬಂದ್ರು, ಅವರು ಚುನಾವಣೆಯಲ್ಲಿ ಗೆದ್ರು, ವೈಸ್ ಪ್ರೆಸಿಡೆಂಟ್ ಆದ್ರು, ಪ್ರೆಸಿಡೆಂಟ್ ಆದ್ರು, ನಂತರ ಎ ಪಿ ಎಂ ಸಿಗೆ ಮೂರ್ ಸತಿ ಡೈರೆಕ್ಟರ್ ಆದ್ರು, ಮತ್ತೆ ಕಲ್ಪತರು ಕಾಲೇಜಿನ ಇವತ್ತು ಸಂಸ್ಥೆಯ ಉಪಾಧ್ಯಕ್ಷರಾಗೂ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ನಾವು ಸಮಾಜಕ್ಕೊಂದಷ್ಟು ಸೇವೆ ಮಾಡ್ಕೊಂಡು ಬರ್ತಾ ಇರೋ ಕುಟುಂಬ ನಾವು. ಅವತ್ತು ನಾನು ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಗಿ ವಿಧಾನಸೌಧದ ಉಸ್ತುವಾರಿಲಿದ್ದವನು. ಯಡಿಯೂರಪ್ಪನವರ ಒಂದು ಸಂಘಟನೆ ವಿಚಾರದಲ್ಲಿ ಅವ್ರಿಗೆ ನಾನು ಎಂಬತ್ನಾಲ್ಕನೇ ಇಸ್ವಿಯಿಂದ ಅವ್ರ ಜೊತೆಲಿದ್ದವ್ರು ನಾವು. ಮಲ್ಲಿಕಾರ್ಜುನಯ್ಯ ಅವರ ಬಂಟನಾಗಿ ನಾನು ಸುಮಾರು ಎರಡು ಎಂ ಎಲ್ ಸಿ ಎಲೆಕ್ಷನ್ನು, ಎರಡು ಎಂ ಪಿ ಎಲೆಕ್ಷನ್ ಅನ್ನು ನಾನು ಅವ್ರ ಜೊತೆ ದುಡ್ದವನು, ಮಲ್ಲಿಕಾರ್ಜುನ ಅವ್ರ ಜೊತೆ. ಅದು ಎಲ್ಲರಿಗೂ ಗೊತ್ತಿದೆ. ಈ ತಾಯಿ ಜಿಲ್ಲೆಯ ರಾಜ್ಯದ ಪ್ರತಿಯೊಬ್ಬ ಏನು ಸೀನಿಯರ್ ಬಿಜೆಪಿ ಲೀಡರ್ಸ್ ಇದ್ದಾರೆ ಎಲ್ಲರಿಗೂ ಗೊತ್ತಿದೆ ನಾನು ಅವ್ರ ಜೊತೆ ಇದ್ದಿದ್ದು. ಅವತ್ತು ಕೆಲವರು ಏನೂ ಇಲ್ದವ್ರು ಇವತ್ತೆಲ್ಲ ನಾಲ್ಕು ನಾಲ್ಕು ಸತಿ ಎಂ ಪಿಗಳಾಗಿದ್ದಾರೆ. ಆ ದಿನಗಳಿಂದಲೂ ಬಂದಿದ್ದೀವಿ ನಾವು. ಯಾವತ್ತೂ ನಾವು ಅಥವಾ ನನ್ನ ಕುಟುಂಬದವರಾಗ್ಲಿ ಅಧಿಕಾರದಿಂದ ಏನಾದ್ರೂ ಸಂಪಾದಿಸ್ಬೇಕು ಅಂತಾಗ್ಲಿ ಅಧಿಕಾರನ ನಾವು ಅನುಭವಿಸ್ಬೇಕಂತ ಮಾಡ್ಕೊಂಡವ್ರಲ್ಲ ನಾವ್ಯಾರು. ಒಂದು ಅವಕಾಶ ಜನಕ್ಕೆ ಸಹಾಯ ಮಾಡ್ಬೇಕು ಅಂತ ಬಂದ ಕುಟುಂಬ ನಾವು. ಹಾಗಾಗಿ ನಮ್ಗೇನು ಬೇಜಾರಿಲ್ಲ, ಸೋತರು ಗೆದ್ರು ಏನು ಬೇಜಾರಿಲ್ಲ, ಎಲ್ಲ ಒಂದೇ ನಮ್ಗೆ ಲೆಕ್ಕ.
ಎಲ್ಲರಿಗೂ ನಮ್ಮ ಹಳ್ಳಿ ಜನನೇ ಅನ್ಕಂತಾರೆ, ಅದೆಲ್ಲ ಬಿಟ್ಟು ಬಂದು ಹಳ್ಳಿಲಿ ಯಾಕೆ ದಿನ ಬೆಳಗ್ಗೆ ತೋಟ ಹೊಲ್ದಾಗೆ ಬಿದ್ದಿರ್ತಾರೆ ಲೋಕೇಶ್ ಅವರು. ಯಾಕೆ ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ವಿಚಾರ ಗೊತ್ತಿರ್ಬೇಕು. ಮೊದಲನೇ ಋಣ ಯಾವ್ದು ಅಂತಂದ್ರೆ, ತಾನು ಕೊಟ್ಟ ಜನ್ಮ ಜಾಗದ ತಂದೆ ತಾಯಿ ಜೊತೆಗೆ ತಾನು ಹುಟ್ಟಿ ಬೆಳೆದ ಊರಿನ ಋಣ ಇರುತ್ತಲ್ಲ, ಅದು ತುಂಬಾ ದೊಡ್ಡದು. ಅದು ಪ್ರತಿಯೊಬ್ರು ತೀರಿಸ್ಕೊಳ್ಳೇಬೇಕದು, ಆ ಜವಾಬ್ದಾರಿ ಮಾಡ್ಲೇಬೇಕು ಪ್ರತಿಯೊಬ್ಬನು. ಹಾಗಾಗಿ ತಮ್ಗೆ ಗೊತ್ತಿದೆ, ಯಾರೇ ಯಾವುದೇ ದೇಶಕ್ಕೆ ಹೋಗ್ಲಿ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಅಲೆಕ್ಸಾಂಡರ್ ಅಂತ ಒಬ್ಬ ಮಹಾನ್ ಚಕ್ರವರ್ತಿ, ಪ್ರಪಂಚ ಕಂಡಂತ ಮಹಾನ್ ಚಕ್ರವರ್ತಿ, ಕೊನೆಗೆ ಅವನ ಕೊನೆ ಆಸೆ ಏನಿತ್ತು ಅಂದ್ರೆ, ಅವನಿಗೆ ಕಾಯಿಲೆ ಬಂದ್ಬಿಡುತ್ತೆ ಇಂಡಿಯಾಗೆ ಬಂದಾಗ. ಪುರವನ ಜೊತೆ ಯುದ್ಧ ಆದ್ಮೇಲೆ ಅವನಿಗೆ ಕಾಯಿಲೆ ಬಂದು ಅವನು ಒಂದೇ ಒಂದು ಡಿಮ್ಯಾಂಡ್ ರಿಕ್ವೆಸ್ಟ್ ಮಾಡ್ತಾನೆ ಸೈನಿಕರಿಗೆ, ಅವ್ರ ತನ್ನ ಕಡೆಯವ್ರಿಗೆ, ನನ್ನನ್ನು ಆದಷ್ಟು ಬೇಗ ವಾಪಸ್ಸು ಪರ್ಷಿಯಾಗಿ, ಅಂದ್ರೆ ತನ್ನ ದೇಶಕ್ಕೆ ಕರ್ಕೊಂಡೋಗಿ ಗ್ರೀಕ್ಗೆ ಅಂತ ಅಂತ ಹೇಳಿ ಕೇಳ್ಕೊಂತಾನೆ. ನಾನು ಅಲ್ಲಿ ಸಾಯ್ಬೇಕು ಅಂತ ಇಷ್ಟಪಡ್ತಾನೆ, ತನ್ನ ದೇಶದಲ್ಲೇ ಸಾಯ್ಬೇಕು ಅಂತ ಇಷ್ಟಪಡ್ತಾನೆ, ತನ್ನ ಮಣ್ಣಲ್ಲಿ ನಾನು ಸಾಯ್ಬೇಕು ಅಂತ ಇಷ್ಟಪಡ್ತಾನೆ. ಆದ್ರೆ ಆಗಲ್ಲ, ಅವನು ಮಧ್ಯದಲ್ಲಿ ಅರಬ್ ದೇಶದಲ್ಲಿ ಸತ್ತೋಗ್ತಾನೆ. ಆ ಕತೆ ನೀವು ಓದಿದಾಗ ನಿಮ್ಗೆ ಗೊತ್ತಾಗುತ್ತೆ, ಆ ಋಣ ಎಂತೆಂಥವ್ರಿಗೂ ಕಟ್ಕೊಂಡ್ಬಿಟ್ಟೈತೆ ಅದು. ಭೂಮಿ ಋಣ, ತನ್ನ ಊರಿನ ಋಣ ಅನ್ನೋದು. ಆ ಕಟ್ಕೊಂಡಿರೋ ವಿಚಾರಕ್ಕೆ ನಾವು ದೇಶನ ಮೊದಲು ಪ್ರೀತಿಸ್ಲೇಬೇಕು. ಅದು ಕುರಾನಲ್ಲಿ ಬರ್ದಿರೋದಷ್ಟೇ, ಬೈಬಲಲ್ಲಿ ಬರ್ದಿರೋದಷ್ಟೇ, ಅದು ಹಿಂದೂ ಗ್ರಂಥಗಳು ಬರ್ದಿರೋದಷ್ಟೇ. ನಮ್ಮ ದೇಶನ ನಾವು ಪ್ರೀತಿಸಬೇಕು, ಗೌರವಿಸ್ಬೇಕು. ಮೊದಲನೇದಾಗಿ ದೇಶ ಮೊದಲು, ಆಮೇಲೆ ಎಲ್ಲ ಅಂತ ಹೇಳೋದು. ಅದನ್ನ ಮೊದಲಿಂದ ಎಲ್ಲಾ ಪಕ್ಷದವರು ಏನ್ ಹೇಳ್ಕೊಂಬಂದೆ ಅದೇನೆ, ಯಾರು ಬಿಟ್ಟು ಏನು ಮಾಡಿಲ್ಲ. ಈ ದೇಶ ಕಾಂಗ್ರೆಸ್ ಪಕ್ಷ ಎಪ್ಪತ್ತೈದು ವರ್ಷ ಎಪ್ಪತ್ತೈದು ವರ್ಷ ಆ ಥರ ಆಳಿದ್ದಾಗ, ಅವತ್ತು ಪಾಕಿಸ್ತಾನ ಎರಡ್ ಸತಿ, ಚೈನಾ ಒಂದ್ಸತಿ ಯುದ್ಧ ಮಾಡಿದಾಗಲೂ ಈ ದೇಶ ಏನ್ ಛಿದ್ರಿ ಆಗ್ಲಿಲ್ಲ. ಪಾಕಿಸ್ತಾನ ಮೇಲೆ ಗೆದ್ರು, ಚೈನಾ ಮೇಲೆ ಸೋತ್ರು, ಅದೇನೇ ಇದ್ರು ದೇಶ ಕಾಪಾಡ್ಕೊಂಡು ದೇಶನ ಇವತ್ತೇನು ಇವತ್ತು ಮೂರನೇ ಸ್ಥಾನ ನಾಲ್ಕನೇ ಸ್ಥಾನ ಅಂತ ಎಕನಾಮಿಕ್ ಗ್ರೋತ್ ಅಲ್ಲಿ ಬಂದಿದೆಯಲ್ಲ, ಅದು ಕೇವಲ ಈಗ ಬಂದ ಮೋದಿಯವ್ರು ಮಾಡಿದ್ದು ಅಂತ ಹೇಳಿದ್ರು ನಾನು ಒಪ್ಪೋದಿಲ್ಲ. ಅದಕ್ಕೆ ಆದ ಇತಿಹಾಸದಲ್ಲಿ ಎಲ್ಲರೂ ಸೇವೆ ಆಗಿದೆ. ಮಧ್ಯದಲ್ಲಿ ಒಂದಷ್ಟು ಭ್ರಷ್ಟಾಚಾರಗಳು, ಸ್ವಾರ್ಥಗಳು ಆಗಿ ಕೆಲವು ಹಿನ್ನಡೆಗಳು ಕೆಲವು ಪಕ್ಷಗಳು ಅನುಭವಿಸ್ಕೊಂಡು ಆಚೆ ಉಳ್ಕೊಂಡವೆ. ಆ ಸಚ್ಚರಿತ್ರೆಯನ್ನು ಹೇಳ್ಕೊಂಡು ಕೆಲವು ಪಕ್ಷಗಳು ಮುಂದೆ ಬಂದಿದ್ದಾವೆ ಅಷ್ಟೇನೆ. ನೀವು ಹಿಂದೆ ಹೋದ ಕಮ್ಯುನಿಸ್ಟ್ ಪಕ್ಷದವರು ನಮ್ಮ ಜ ವೆಸ್ಟ್ ಬೆಂಗಾಲಲ್ಲಿ ಏಳು ಸತಿ ಚೀಫ್ ಮಿನಿಸ್ಟರ್ ಆಗಿದ್ರು ಜ್ಯೋತಿ ಬಸು, ಸಾವಿರ ಏಳು ಟೈಮ್. ನೀವು ಯೋಚನೆ ಮಾಡಿ, ಸುಮ್ ಸುಮ್ಮನೆ ಯಾರಾದ್ರೂ ಮಾಡೋಕ್ಕಾಗುತ್ತಾ?
ಅದೇ ಕಮ್ಯುನಿಸ್ಟ್ ಪಕ್ಷ ಅಲ್ಲಿ ಇನ್ಯಾರು ಲೀಡರ್ಶಿಪ್ ಅಲ್ಲಿ ಕೊಡ್ಲಿಲ್ಲ, ಯಾರು ಆಗ್ಲಿಲ್ಲ, ಓಟೆ ಹೋಯ್ತು. ಇವತ್ತು ಮೋದಿಯವ್ರ ಲೀಡರ್ಶಿಪ್ ಇದೆ, ಅದು ಚೆನ್ನಾಗಿ ಕಾಣಿಸ್ತಾ ಐತೆ, ಅವ್ರ ಬಗ್ಗೆ ನಂಬಿಕೆ ಜಾಸ್ತಿ ಆಗಿದೆ, ಅದಿದೆ. ಅದಕ್ಕಾಗಿ ಜನ ಹುಚ್ಚುತನದಲ್ಲಿ ಹೋಗ್ತಾ ಇದೆ. ಹಿಂದೆ ಅದೇ ಪ್ರಶ್ನೆ ಇಂದಿರಾ ಗಾಂಧಿಯವ್ರಿಗೂ ಇತ್ತು. ಇಂದಿರಾ ಗಾಂಧಿ ಫೋಟೋ ಸಾಕಿತ್ತು ಒಬ್ಬ ಎಂ ಪಿ ಆಗಿ. ಎಂ ಪಿ ಫೋಟೋ ಯಾರು ನೋಡ್ತಾನೆ ಇರ್ಲಿಲ್ಲ, ನೋಡ್ತಿದ್ದೆ ಇಂದಿರಾ ಗಾಂಧಿ ಫೋಟೋ. ಆ ದಿನಗಳು ಇತ್ತು. ನಾನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಮೊದಲೇ ಗೆದ್ದಂತ ಇತಿಹಾಸ ಕಾಂಗ್ರೆಸ್ ಪಕ್ಷ ಮಾಡ್ಬಿಟ್ಟಿದೆ. ಅದನ್ನ ಈಗ ಬಿಜೆಪಿಯವ್ರು ನಾವು ನಾನೂರು ತಗೋಬೇಕು ಅಂತ ಇವತ್ತು ಹೇಳ್ಕೊಳಕ್ ಹೋಗ್ತಾ ಇದ್ದಾರೆ. ಅಂದ್ರೆ ನಾವು ಕಾರ್ಯಕರ್ತರು ಬದಲಾಗ್ಬೋದು, ಲೀಡರ್ಸ್ ಬದಲಾಗಬಹುದು ಅಂತ ನಾವು ಅನ್ಕೊಳಲ್ಲ, ಅವ್ರು ಇರ್ತಾರೆ. ಆದ್ರೆ ಬದಲಾಗೋದು ಯಾರು? ಮತದಾರ. ಮತದಾರ ತೀರ್ಮಾನ ತಗೊಂತಾನೆ, ಈ ಕಾರ್ಯಕರ್ತನ ಜೊತೆ ಹೋಗ್ಬೇಕಾ ಬೇಡವಾ ಅಂತ. ಅದಕ್ಕೆ ಕಾರ್ಯಕರ್ತ ಏನ್ ಮಾಡ್ಬೇಕು? ಸರಿಯಾದ ದಿಕ್ಕನ್ನ ಸರಿಯಾದ ಸಂದರ್ಭದಲ್ಲಿ ಅವ್ರಿಗೆ ಆಸರೆಯನ್ನು ಕೊಡುವಂತ ಕಾರ್ಯಕರ್ತರು ಎಲ್ಲೆಲ್ಲಿರ್ತಾರೆ ಅಲ್ಲ ಆ ಪಕ್ಷಗಳು ಉಳ್ಕೊಂತಾರೆ. ಆ ಕಾರ್ಯಕರ್ತನ ಯಾರು ಕಾಪಾಡ್ಕೊಳೋದಿಲ್ವೋ ಅವತ್ತು ಆ ಪಕ್ಷ ಯಾವುದೇ ಲೀಡರ್ ಇದ್ರು ಅದು ಉಳ್ಕೊಳಲ್ಲ. ಅವನು ಎಷ್ಟೇ ಕೋಟ್ಯಾಧಿಪತಿ ಆದ್ರೂ ಅದು ಉಳ್ಸ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡುವಂತ ವ್ಯಕ್ತಿತ್ವ ಯಾರ್ಯಾರು ಇರ್ಲಿ, ಅದು ಯಾವ ಪಕ್ಷದಲ್ಲಿ ಆದ್ರೂ ಅದು ಸಫಲತೆ ಕಾಣೋದಿಲ್ಲ. ಆ ಉದಾಹರಣೆಗಳು ನಮ್ಮಲ್ಲಿ ಸಾಕಷ್ಟು ಆಗಿದೆ, ನಾವು ಕೇಳಿದ್ವಿ, ನೋಡ್ತಾನೆ ಇದ್ವಿ ದಿನ ಬೆಳಗ್ಗೆ. ಹೀಗಾಗಿ ನಾವು ಈ ರಾಜ್ಯದ ಈ ಪಾಲಿಟಿಕ್ಸ್ ಅಲ್ಲಿ ನಾವು ತಿಪಟೂರು ತಾಲೂಕು ವಿಶೇಷವಾಗಿ ತನ್ನದೇ ಆದ ಪ್ರಭಾವವನ್ನು ಬೀರ್ಕೊಂಡು ಬಂದ್ಬಿಟ್ಟಿದೆ. ಯಾಕೆಂದ್ರೆ ತಿಪ್ಟೂರ್ನಲ್ಲಿ ಯಾವಾಗ ಶಾಸಕರು ಗೆದ್ದಾಗ ಅದು ಸರ್ಕಾರ ಅಲ್ಲಿ ಬರುತ್ತೆ. ಯಾವ ಶಾಸಕ ಇಲ್ಲಿ ಗೆಲ್ತಾನೆ ಆ ಶಾಸಕರ ಪಕ್ಷನೇ ಬರುತ್ತೆ. ಅಂದ್ರೆ ಯಾವ ರಾಜ್ಯದಲ್ಲಿ ಯಾವ ಪಕ್ಷ ಬರುತ್ತೆ ಅನ್ನೋದನ್ನ ಈ ತಾಲೂಕಿನ ಜನ ಮೊದ್ಲೇ ಊಹಿಸ್ತಾರೆ, ಮೊದ್ಲೇ ಗುರುತಿಸ್ತಾರೆ. ಗುರುತಿಸಿ ಅಂತ ಪಕ್ಷದ ಅಭ್ಯರ್ಥಿಯನ್ನೇ ಗೆಲ್ಲಿಸ್ತಾರೆ. ನೀವು ಇತಿಹಾಸ ತೆಗೆದು ನೋಡಿ, ಯಾವಾಗಲೂ ಅಷ್ಟೇನೆ, ರಾಜ್ಯದಲ್ಲಿ ಏನ್ ಪಕ್ಷ ತೀರ್ಮಾನ ಆಗುತ್ತೆ ಅನ್ನೋದನ್ನ ತಿಪಟೂರು ತಾಲೂಕಿನ ಜನ ಮೊದಲೇ ಊಹಿಸ್ತಾರೆ. ಹಾಗಾಗಿ ಇಲ್ಲಿ ಆಡಳಿತ ಪಕ್ಷದ ಶಾಸಕರುಗಳೇ ಇಲ್ಲಿ ಗೆಲ್ಲೋದಕ್ಕೆ ಆಗ್ತಾ ಇರೋದು. ಆ ಒಂದು ಅನುಕೂಲ ಏನಾಗ್ಬಿಟ್ಟಿದೆ ಈ ಶಾಸಕರಿಗೆ, ನಾವು ಜನಪ್ರತಿನಿಧಿಯಾದವನು ಫಸ್ಟ್ ಕಾರ್ಯಕರ್ತನ ರಕ್ಷಣೆ ಮಾಡ್ಕೋಬೇಕು, ಅವನ ಆಗುಹೋಗುಗಳ ಬಗ್ಗೆ ನಾನು ಗಮನ ಕೊಡಬೇಕು, ಮತ್ತೆ ಸರ್ವರನ್ನು ಪ್ರೀತಿಸ್ಬೇಕು. ಗೆಲ್ಲೋವರೆಗೂ ನೀವೊಂದು ಪಕ್ಷ ಅಷ್ಟೇ, ಗೆದ್ಮೇಲೆ ನಿನ್ಗೆ ಎಲ್ಲಾ ಪಕ್ಷ ಒಂದೇ ಆಗ್ಬೇಕಿತ್ತು. ಅದೇ ಅದನ್ನ ಮಾಡ್ತಾ ಇಲ್ಲ. ತನ್ನ ಪಕ್ಷದಲ್ಲಿರೋರ್ನೇ ದಮನ ಮಾಡಬೇಕು, ತನ್ನ ಪಕ್ಷದಲ್ಲಿ ಯಾರೂ ನನ್ಗಿಂತ ಒಂದ್ ಹೆಜ್ಜೆ ಮುಂದೆ ಹೋಗ್ಬಾರ್ದು, ನನ್ಗಿಂತ ಎತ್ತರ ನಿಂತ್ಕೋಬಾರ್ದು, ನನ್ಗಿಂತ ಒಳ್ಳೆ ಬಟ್ಟೆ ಹಾಕ್ಬಾರ್ದು, ಒಳ್ಳೆ ಚಪ್ಪಲಿ ಹಾಕಬಾರ್ದು, ಈ ಯೋಚನೆಗಳ ಒಂದು ವರ್ತನೆಯಿಂದ ಇವತ್ತು ಪಕ್ಷಗಳು ಹಾಳಾಗಿರೋದು, ವ್ಯಕ್ತಿಗಳು ಸೋತಿರೋದು.
ನಾನು ಅಷ್ಟೊಂದು ಕೋಟಿ ದುಡ್ಡು ತಂದಿದ್ದೀನಿ, ಇಷ್ಟೊಂದು ಕೋಟಿ ತಂದಿದ್ದೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ನಮ್ಮ ಕಣ್ಣು ಮುಂದೆನೆ ನಾವೆಲ್ಲ ನೋಡುದು ಎಂತೆಂಥ ದಿಗ್ಗಜರು, ಸಿಂಹ, ಹುಲಿ, ಏನೇನೋ ಬಿರುದಾವಳಿಗಳಿದ್ದವರೆಲ್ಲ ಇವತ್ತು ಮನೇಲಿ ಇಲಿಗಳಾಗಿ ಸೇರ್ಕೊಂಡ್ಬಿಟ್ರು, ಇಲಿಗಳಾಗ್ಬಿಟ್ಟವ್ರೆ. ಯಾಕೆ? ನೀವು ಕಾರ್ಯಕರ್ತರನ್ನ ದೂರ ಇಟ್ಟಿದ್ದಕ್ಕೆ, ಕಾರ್ಯಕರ್ತರಿಂದ ನೀವು ದೂರ ಆಗಿದ್ದಕ್ಕೆ, ಎರಡೂ ಕಾರಣಗಳು ನಿಮ್ಮನ್ನ ಆಚೆ ಇಟ್ಟು. ಇವತ್ತು ಆ ಕೆಲಸ ನಮ್ಮ ತಾಲೂಕಲ್ಲಿ ನಿರಂತರವಾಗಿ ನಡೀತಿತ್ತು. ಆದ್ರೆ ಈಗ ಅತಿಯಾಗಿ ನಡೆದ್ಬಿಟ್ಟು ಏನು ನಮ್ಮ ಪಕ್ಷದಲ್ಲಿ, ನಾನೀಗ ಒಂದು ಪಕ್ಷದಲ್ಲಿ ಇದ್ದೀನಿ, ಆ ಪಕ್ಷದ ಮುಖ್ಯಸ್ಥರುಗಳು ಅವ್ರಿಗೆ ಯಾರ್ದೂ ಪರಿಗಣನೆ ಇಲ್ಲ. ನೊಂದ ಕಾರ್ಯಕರ್ತರ ಸಭೆಯಾಗಿ ಒಂದೂವರೆ ತಿಂಗಳಾದ್ರೂ ಒಂದು ದಿವಸಕ್ಕಾದ್ರೂ ಒಬ್ಬರು ಯಾರಾದ್ರೂ ಯಾಕೆ ಹಂಗಾಯ್ತಪ್ಪ, ಕರೀಯಪ್ಪ ಮೀಟಿಂಗು, ನಾವು ಮಾತಾಡ್ಬೇಕು ಅಂತ ಇವತ್ತವರೆಗೂ ನಾನು ಹೇಳ್ದೆ ಆಗ್ಲೇ, ಒಬ್ಬ ಜಿಲ್ಲಾಧ್ಯಕ್ಷರಿಂದ ಹಿಡಿದು ರಾಜ್ಯಾಧ್ಯಕ್ಷರವರೆಗೂ, ಒಬ್ಬ ಶಾಸಕರಿಂದ ಜಿಲ್ಲಾ ಮಂತ್ರಿವರೆಗೂ ಇವತ್ತವರೆಗೂ ಯಾರನ್ನು ಕ್ಯಾರೆ ಅಂದಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ತೀರ್ಮಾನ ಯಾಕೆ ತಗೋಬೇಕಾಗಿದೆ ಬೇರೆ ತರದಲ್ಲ ಅದು ಇನ್ನೊಂದಲ್ಲ ಅಂತ ಈ ಸಂದರ್ಭ ಅಲ್ಲ. ಕಾರಣ ಏನಂತಂದ್ರೆ ಕ್ಯಾಂಡಿಡೇಟ್ ಅನೌನ್ಸ್ಮೆಂಟ್ಸ್ಗಳು ತುಂಬಾ ಕೊರ ಏನೇನೋ ನಡೀತಾ ಇದೆ. ನಿನ್ನೆ ಒಂದಾಗಿದೆ, ನಾಳೆ ಒಂದಾಗ್ಬೋದು. ಈ ಹಿನ್ನೆಲೆಯಲ್ಲಿ ನಮ್ ರಾಘು ಹೇಳಿದ್ರು, ನಾವು ಈಗಲೇ ಯಾವ್ದು ತೀರ್ಮಾನ ಮಾಡೋಕ್ಕಾಗಲ್ಲ, ಮಾಡೋದು ಬೇಡ ಅಂತೇಳಿ. ಆದ್ರೆ ನಾವು ಈಗ ನ್ಯೂಟ್ಲಾಗಿ ಏನಿಲ್ಲ, ನಾನು ಒಂದು ಪಕ್ಷದಲ್ಲಿದ್ದೀನಿ, ನಾನು ನ್ಯೂಟ್ಲಾಗಿ ಏನಿಲ್ಲ, ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿದ್ದೀನಿ. ಸೊ ಈಗ ಪಕ್ಷದ ಯೋಚನೆಯಲ್ಲಿ ನಾವೆಲ್ಲ ಮಾತಾಡೋಕ್ಕೆ ಕರೆದಿರೋದು. ನಾವು ಈ ಪಕ್ಷದಲ್ಲಿ ಮತ್ತೆ ಇದೇ ಮುಂದುವರೆದಾಗ ಏನ್ ನಾವು ನೊಂದ ಕಾರ್ಯಕರ್ತರ ಸಭೆಯಾಗಿ ಇಷ್ಟಾಗಿ ಒಂದು ಬೆಂಕಿ ಬಿದ್ದಿದೆ ತಿಪಟೂರು ತಾಲೂಕಿನ ಪಕ್ಷದಲ್ಲಿ ಅಂತ ಗೊತ್ತಾಗಿನೂ ಏನೂ ಮಾಡದಿದ್ದಾಗ, ಈಗ ನಾವು ಸೇರಿರೋದು ವಿಚಾರ ಗೊತ್ತಾಗಿ ಒಂದು ತೀರ್ಮಾನಕ್ಕೆ ಬಂದು ಗೌರವವಾಗಿ ನಡ್ಕೊಳಕ್ಕೆ ಅವ್ರ ಪ್ರಯತ್ನ ಮಾಡದಿದ್ದಾಗ ಮುಂದಿನ ದಾರಿಗೆ ಯಾರು ದಾರಿ ತೋರಿಸ್ಬೇಕು? ನೀವೇ ತೋರಿಸ್ಬೇಕು. ನಾವೇನ್ ಮಾಡೋದು ಅನ್ನೋದನ್ನ ನೀವೇ ತೋರಿಸ್ಬೇಕು.
ಸ್ಟೇಜ್ ಮೇಲೆ
ನೀವೇನ್ ಹೇಳ್ತೀರೋ ಅದನ್ನ ಅವತ್ತು ನಾವು ತಗೊಳಕ್ ರೆಡಿ. ಈಗ ಆದ್ರೆ ಈಗಲೇ ಅಲ್ಲ, ಈಗ ಅವ್ರಿಗೊಂದು ಮಾತು ಕೊಡೋಕೆ ಹೊರಟಿದ್ವಿ ನಾವು.
ಸ್ಟೇಜ್ ಮೇಲೆ ಫೋಟೋ ತಗೋ, ಸಕ್ಕತ್ತಾಗಿ. ಹ್ಞೂ.
ನಾವು ನಿಮ್ ಪರವಾಗಿ ಇದ್ದೀವಿ, ಅದೇ ಗೌರವ ನಡೆಸ್ಕೊಳ್ಳಿ, ನಾವು ನಿಮ್ ಪರವಾಗಿ ಹೊರಟಿದ್ವಿ. ಶಾಸಕರ ಜೊತೆ ಹೋಗಕ್ಕೆ ನಾವು ಯಾರು ರೆಡಿ ಇಲ್ಲ ಅಂತ ನೀವಾಗ ಈಗಾಗಲೇ ಹೇಳ್ಬಿಟ್ಟಿದ್ದೀರ. ಶಾಸಕರ ಲೀಡರ್ಶಿಪ್ ಅಲ್ಲಿ ನಾವ್ ಯಾರು ಬರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೀರ. ಸೊ ಈ ತೀರ್ಮಾನಕ್ಕೆ ಈಗ ಎಲ್ಲ ಈಗ ನಮ್ಮ ಮೀಡಿಯಾದವರು ಮತ್ತು ಪತ್ರಕರ್ತರು ಎಲ್ಲ ಇಲ್ಲೇ ಬಂದಿದ್ದಾರೆ. ಎಲ್ಲ ನಾಳೆ ಎಲ್ಲ ಪತ್ರಿಕೆಯಲ್ಲೂ ಬರೀತಾರೆ, ಷಡಾಕ್ಷರಿ ಶಾಸಕರ ಜೊತೆ ಕಾರ್ಯಕರ್ತರು ಇಷ್ಟೊಂದು ಜನ ಕಾರ್ಯಕರ್ತರು ಹೋಗೋದಕ್ಕೆ ರೆಡಿ ಇಲ್ಲ ತಾಲೂಕಲ್ಲಿ. ಈಗ ಇಲ್ಲಿ ಬಂದಿರೋರು ಇಪ್ಪತ್ತಾರು ಪಂಚಾಯಿತಿ, ಮೂವತ್ತೊಂದು ವಾರ್ಡ್ ಜನ ಬಂದಿದ್ದಾರೆ ಇಲ್ಲಿ. ಕಾರ್ಯಕರ್ತರು ಅಷ್ಟೇ ಬಂದಿರೋದು, ಇಲ್ಲಿ ಯಾರು ಬೇರೆ ಕರೆದಿಲ್ಲ ನಾವು.
ಕೇವಲ ಕಾರ್ಯಕರ್ತರಷ್ಟೇ ಬಂದಿರೋದಿಲ್ಲಿ. ನಾವು ಒಬ್ಬೊಬ್ಬ ಕಾರ್ಯಕರ್ತ ಏನು ಅವನು ಆಗೋ ಯೋಗ್ಯತೆ ಒಂದು ಹತ್ತರಿಂದ ನೂರು ಓಟ್ ಹಾಕ್ಸೋ ಯೋಗ್ಯತೆ ಇರೋರು ಇಲ್ಲಿ ಬಂದು ಕೂತಿರೋದಿಲ್ಲ. ಎಲ್ಲ ಯಾರು ಸುಮ್ಮನೆ ಬಂದಿರೋರು ಯಾರು ಇಲ್ಲ ಇಲ್ಲಿ. ಸೊ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಸೇರಿರೋದು, ನಾವು ಇದೇ ಪಕ್ಷದ ಕ್ಯಾಂಡಿಡೇಟಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಯೋಚನೆಲೇ ಸೇರಿದ್ದೀವಿ. ಆದ್ರೆ ನೀವು ಗೌರವವಾಗಿ ನಡೆಸ್ಕೊಳ್ಳಿ, ಕಷ್ಟ ಕೇಳಿ, ನಮ್ಮ ಕಾರ್ಯಕರ್ತರು ಗುರುತಿಸಿ. ನಮ್ಮ ಕಾರ್ಯಕರ್ತರು ನಾಮಿನೇಷನ್ ಇಲ್ಲ, ನಮ್ಮ ಕಾರ್ಯಕರ್ತರಿಗೆ ಯಾವ ಕೆಲಸ ಇಲ್ಲ, ಯಾವ್ದಕ್ ಮಾಡ್ಬೇಕು ರಾಜಕೀಯ, ಏನಕ್ಕೆ ಮಾಡ್ಬೇಕಂತ ನೀವು ಕೇಳ್ತಾ ಇದ್ದೀರ ನನ್ನನ್ನು ದಿನ ಬಂದು ನನ್ನ ಹತ್ರ. ಈಗ ನಾನು ಉತ್ತರ ಕೊಡಕ್ ಆಗ್ತಾ ಇಲ್ಲ ನಿಮ್ಗೆ, ಯಾಕೆಂದ್ರೆ ಶಾಸಕನ ನಡವಳಿಕೆ ಆ ತರ ಆಗೋಗ್ಬಿಟ್ಟಿದೆ. ಅದಕ್ಕೆ ತಕ್ಕನಾಗಿ ಜಿಲ್ಲಾ ಮಂತ್ರಿಗಳು ಇವತ್ತವರೆಗೂ ಯಾವತ್ತೂ ಒಂದ್ ದಿವಸ ಕ್ಯಾರೆ ಅಂದಿಲ್ಲ. ಯಾವ ಜಿಲ್ಲಾಧ್ಯಕ್ಷ ಅಂತೂ ಬಿಡಿ, ಅವ್ರು ಪ್ರಶ್ನೆನೇ ಇಲ್ಲ ಅಂತ. ಇನ್ ಯಾರೂ ಇಲ್ಲ ಅಂದಾಗ ನಾವ್ ಏನ್ ಮಾಡ್ಬೇಕು? ನಾವೇ ಶಕ್ತಿಯಾಗಿ ಬರಬೇಕು. ನಾನ್ ಯಾರ ಮಂತಕ್ಕೂ ಜನ ಕರ್ಕೊಂಡು ಹೋಗಿ ಕೇಳೋಂಥದ್ದೇನು ಅವಶ್ಯಕತೆ ಬೇಕಿಲ್ಲ ನಮ್ಗೆ, ಅವಶ್ಯಕತೆ ಏನಿಲ್ಲ ನಮ್ಗೆ. ಬೇಕಾಗಿರೋದು ಅವ್ರಿಗೆ ನಾವು, ನಮಗ್ ಅವರಲ್ಲ, ಅವ್ರಿಗೆ ಬೇಕಾಗಿರೋದು ನೀವು ನಾವು. ನಾವ್ ಇಲ್ಲೇ ಕೂತ್ಕೊಂಡು ಹೋರಾಟ ಕಟ್ಟೋಣ. ನಮ್ ತೀರ್ಮಾನ ಕಠಿಣವಾಗಿರ್ದೆ ನಾವು ಅದೇ ರೀತಿಯಲ್ಲಿ ಹೋಗೋಣ. ಅವ್ರು ಬರ್ಲೇಬೇಕಾಗುತ್ತೆ, ಬರ್ದಿದ್ರೆ ಅದು ಫಸಲು ಅವರು ತಿನ್ಕೋಬೇಕಾಗುತ್ತೆ. ನಾವು ನೀವು ಇಲ್ಲೆಲ್ಲ ಇರೋರೆಲ್ಲ ದುಡುಕ್ ತಿನ್ನೋರೆ, ಯಾರು ಮನೇಲಿ ಯಾರು ಯಾರ್ದು ಅವಲಂಬಿತವಾಗಿ ತಿನ್ನೋರು ಯಾರು ಇಲ್ಲ ಇಲ್ಲಿ. ಎಲ್ಲ ದುಡುಕ್ ತಿನ್ನೋ ಜನ ಇರೋದ್ರಿಂದ ಯಾರು ಆ ಪ್ರಶ್ನೆ ಇಲ್ಲ. ಅಥವಾ ರಾಜಕೀಯದಲ್ಲಿ ಏನಾದ್ರು ಬದುಕ್ಬೇಕು ಅಂತ ಏನೋ ಮಾಡ್ಕೊಂಡು ತಿನ್ಬೇಕು ಅನ್ನೋ ಬಂದಿರೋರು ಇಲ್ಲ. ನನ್ನ ಜೊತೆ ಅವತ್ತಿಂದಲೂ ಇದ್ದೀರಾ, ನಾನು ಸೋಲಿ ಗೆಲ್ಲಿ ನನ್ನ ಜೊತೆಲಿ ಇದ್ದೀರಾ. ಆ ವರ್ಗ ಇವತ್ತು ಜೊತೆಗೆ ಬೇರೆ ಪಕ್ಷದವ್ರು, ನಮ್ಮ ನಟರಾಜ್ ಮಾತಾಡಿದ್ರು, ಅವ್ರ ಪಕ್ಕ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಅವ್ನು ಬಿಜೆಪಿ ಅವರು ಬಂದರು. ಎಷ್ಟೋ ಜನ ಇಲ್ಲೆಲ್ಲ ಜೆ ಡಿ ಎಸ್ ಲೀಡರ್ಸ್ಗಳು, ಬಿಜೆಪಿ ಲೀಡರ್ಸ್ಗಳು, ನೀವೆಲ್ಲ ಯಾಕೆ ಬಂದಿದ್ದೀರಾ? ನಾಳೆ ಲೋಕೇಶ್ವರನ ಪರವಾಗಿ ಯೋಚನೆ ಇಟ್ಕೊಂಡು ನೀವು ಬಂದಿದ್ದೀರ ಇವತ್ತು. ಮುಂದೆ ನೀವೇನ್ ತೀರ್ಮಾನಕ್ಕೂ ನಾವು ಬರ್ತೀವಿ ಜೊತೆಲಿ ಅಂತ ಹೇಳಕ್ ಬಂದಿದ್ದಾರೆ ಅವರು. ಹಂಗಂತ ನಾನು ಇಷ್ಟ ಬಂದಂಗೆ ತೀರ್ಮಾನಕ್ಕೆ ಹೋಗಕ್ಕಾಗಲ್ಲ. ನಾನೆಲ್ಲರನ್ನೂ ಸಮಾಧಾನ ಆಗುವಂತ ತೀರ್ಮಾನ ತಗೋಬೇಕಾಗುತ್ತೆ. ಅದು ಮುಂದಿನ ದಿನಗಳಿಗೆ ಈಗಾಗಲೇ ಈಗ ಅದಕ್ಕೆ ಎಚ್ಚರಿಸಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಕರೆದು ನಾವು ಪಕ್ಷದ ಪರವಾಗಿ, ಮುದ್ದಹನುಮೇಗೌಡರ ಪರವಾಗಿ ಹೋರಾಟ ಮಾಡಕ್ ಇದೀವಿ. ಅದರಲ್ಲಿ ಒಂದು ಸಣ್ಣ ವಿಚಾರ ಏನು, ನಮ್ಮ ಕಾರ್ಯಕರ್ತರನ್ನ ನಮ್ಮನ್ನ ಗೌರವವಾಗಿ ನಡೆಸ್ಕೊಳ್ಳಿ, ಪಕ್ಷದಲ್ಲಿ ಗೌರವವಾಗಿ ನಡೆಸ್ಕೊಳ್ಳೋ ಪ್ರಯತ್ನ ನೀವು ಮಾಡ್ತಾ ಇಲ್ಲ. ಕಳೆದ ಒಂದೂವರೆ ವರ್ಷ ಒಂದು ವರ್ಷದಲ್ಲಿ ನೀವು ಮಾಡಿರೋ ತಪ್ಪುಗಳು ನಮ್ಮ ನೊಂದ ಕಾರ್ಯಕರ್ತರ ಸಭೆಯಲ್ಲಿ ಎಕ್ಸ್ಪ್ಲೈನ್ ಆಗಿದ್ರು ಇವತ್ತವರೆಗೂ ನೀವು ಯಾರನ್ನೂ ಕರೆದಾಗ್ಲಿ ಭೇಟಿ ಮಾಡಾಗ್ಲಿ ಮಾತಾಡಿಲ್ಲ.
ಮತ್ತೆ ಯಾಕೆ ನಿಮ್ ಜೊತೆ ಬರಬೇಕು ಅನ್ನೋದು ಇದೆಲ್ಲ ಪ್ರಶ್ನೆ ಇತ್ತು. ಅದಕ್ಕೆ ಕರೆದು ನಾನು ಮತ್ತೆ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ, ವೆಯ್ಟ್ ಮಾಡೋಣ, ನಾವು ತೀರ್ಮಾನ ಅಂತೂ ನಿಮ್ ಪರವಾಗಿ ಮಾಡಕ್ ರೆಡಿ ಇದ್ದೀವಿ, ಉಳಿಸ್ಕೊಳ್ಳೋದು ಬಿಡೋದು ಯಾರ್ದು ಅವ್ರದ್ದು. ಆ ಕೆಲಸ ನಾವು ಏನ್ ಮಾಡ್ತಾರೆ ಅಂತ ನೋಡಿ ಮುಂದಿನ ಯೋಚನೆಗೆ ನಾವು ಇನ್ನೊಂದು ಸಭೆ ಸೇರೋಣ, ಇನ್ನು ಹತ್ತು ಸಭೆ ಸೇರೋಣ, ಪರವಾಗಿಲ್ಲ, ನಮ್ದೇನ್ ತೋಟದಾಗ ಏನ್ ತೊಂದ್ರೆ ಇಲ್ಲ, ಏನ್ ಯಾವ್ದು ಯಾವ್ದು ಫ್ಯಾನ್ ಹಾಕ್ಬೇಕಾಗಿಲ್ಲ, ಇದಾಗ್ಬೇಕಾಗಿಲ್ಲ, ನಾಲ್ಕು ಚೇರ್ ಹಾಕೋಣ, ಬೇಡ ಚೇರ್ ಬರೀ ಜಮ್ಖಾನ್ ಹಾಕಿದ್ರು ಬಂದು ನಮ್ ಜನ ಕೂತ್ಕೊಳಕ್ ರೆಡಿ ಇದ್ದಾರೆ. ನಾನು ಆ ಕೆಲಸ ಮಾಡೋಣ. ಒಂದು ಎಚ್ಚರಿಕೆಯನ್ನ ಅವ್ರಿಗೆ ಕೊಡ್ಲೇಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತು ಸೇರಿದೀವಿ. ಮತ್ತೆ ತಮ್ಗೆಲ್ಲ ಗೊತ್ತಿದೆ, ನಮ್ಮ ಒಂದು ಸಣ್ಣ ಸಣ್ಣ ವಿಚಾರಗಳು ಇವತ್ತು ಕಚೇರಿಗಳಲ್ಲಿ ಆಗ್ತಾ ಇಲ್ಲ. ನಾನು ಹೇಳ್ದೆ, ಒಬ್ಬ ತಹಶೀಲ್ದಾರ್ ದೇವ್ರ ಮೆರವಣಿಗೆ ಪರ್ಮಿಷನ್ನ ರೆಫ್ಯೂಸ್ ಮಾಡ್ತಾನೆ ಅಂದ್ರೆ ಎಷ್ಟು ಅಟ್ರಾಸಿಟಿಯನ್ನ ಇವರು ಕ್ರಿಯೇಟ್ ಮಾಡಕ್ ಹೊರಟಿದ್ದಾರೆ ನಮ್ಮ ಕಾರ್ಯಕರ್ತರ ಮೇಲೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಯಾವುದೋ ಕಾಲದಲ್ಲಿರೋ ಅಯ್ಯಪ್ಪ ಸ್ವಾಮಿನ ಬೇಕಂತಾನೆ ಅದನ್ನು ಕೀಳಬೇಕು ಅಂತ ಪ್ರಯತ್ನ ಕೊಡ್ತಾರೆ. ಸಿಗ್ನಲ್ ಲೈಟ್ ಫಿಕ್ಸ್ ಆಗಿ ಒಂದೂವರೆ ವರ್ಷ ಐತೆ. ಹೋಮ್ ಮಿನಿಸ್ಟರ್ ಅವ್ರ ಗಮನಕ್ಕೆ ಕೊಟ್ಟು ಐದು ತಿಂಗಳಾಗಿದೆ, ಇವತ್ತವರೆಗೂ ಅದು ಆನ್ ಮಾಡ್ಸಕ್ಕಾಗಿಲ್ಲ. ಕೇವಲ ಅದ್ರ ಬೆಲೆ ಎಷ್ಟು ಗೊತ್ತಾ? ಒಂದು ಎರಡು ಲಕ್ಷನ ಮೂರು ಲಕ್ಷದ ರೂಪಾಯಿ ಅಷ್ಟೇ. ಅದು ದೊಡ್ಡ ಟೆಂಡರ್ ಏನಲ್ಲ. ಹನ್ನೆರಡು ಸಾರಿ ಹನ್ನೆ ಹನ್ನೆರಡುವರೆ ಲಕ್ಷ ಹನ್ನೆರಡುವರೆ ಲಕ್ಷ ಕೋಟಿಗಳು, ಸಾವಿರಾರು ಕೋಟಿಗಳು ಎಲ್ಲೆಲ್ಲೋ ಹೋಗ್ತಾ ಇರ್ಬೇಕಾದ್ರೆ ಹನ್ನೆರಡುವರೆ ಲಕ್ಷದ ಒಂದು ಲೈಟ್ ಆನ್ ಮಾಡ್ಸಕ್ ಆಗ್ತಾ ಇಲ್ಲ ಅವ್ರಿಗೆ. ಹೆಂಗೆ ಈ ಪಕ್ಷದಲ್ಲಿ ನಾವು ಕಂಟಿನ್ಯೂ ಆಗೋದಕ್ಕೆ ಆಗುತ್ತೆ ಅನ್ನೋದು ಎಲ್ಲರ ಪ್ರಶ್ನೆ ಆಗೈತೆ. ಒಂದ್ ಲೈಟ್ ಆನ್ ಮಾಡ್ಸಕ್ ಆಗ್ತಿಲ್ಲ ನಿಮ್ ಕೈಲಿ, ಏನ್ ಮಾಡ್ತೀರಾ ಸರ್ ಅಂತ ನನ್ನನ್ನು ಕೇಳ್ತಾರೆ. ನಾನು ಹೋಮ್ ಮಿನಿಸ್ಟರ್ ಗಮನಕ್ಕೆ ಎರಡು ಸತಿ ಕೊಟ್ಟಿದ್ದೀನಿ ಅದನ್ನ. ಆದ್ರೂ ಆ ಎಸ್ ಪಿಗೆ ಹೇಳಿದ್ರೆ ಎಸ್ ಪಿ ಹೇಳ್ತಾನೆ, ಮನುಷ್ಯ ನೀವು ರಾಂಗ್ ಪರ್ಸನ್ ಹತ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರ ಅಂತ ಕೇಳ್ತಾರೆ. ಸಿಗ್ನಲ್ ಲೈಟ್ ನಾನು ಯಾರನ್ನ ಕೇಳೋಣ, ಪೊಲೀಸ್ ಆಫೀಸರ್ಸ್ ಕೇಳ್ತಾರೆ. ಕೊನೆಗೆ ಡಿ ಸಿ ಈ ಹೊಸಗಳು ಹಳಬರ್ಗಾಯ್ತು, ಈ ಹೊಸಬರ್ಗೂ ತಿಳಿಸಾಯ್ತು, ಆಕೆನೂ ಯಾರ್ದು ಹೇಳಿದ್ಲು ಅಂತ ಹೇಳಿದ್ರು. ಅದು ಒಂದ್ ದಿವಸ ನಾಟಕ ನಡೀತು, ಇವತ್ತವರೆಗೂ ಅದು ಮತ್ತಿಲ್ಲ. ಅವು ಈ ಹೊಸ ಡಿ ಸಿ ಬಂದಾಗೆ ಹೇಳಿದೆ, ಅದು ಒಂದ್ ತಿಂಗಳಾಗೋಯ್ತು, ಇವತ್ತವರೆಗೂ ಆನ್ ಆಗಿಲ್ಲ. ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಎಷ್ಟು ವರ್ಸ್ಟ್ ಆಗಿ ನಡೀತಾ ಇದೆ ಅನ್ನೋದನ್ನ ಕಾರ್ಯಕರ್ತರು ಇವತ್ತು ಗುರುತಿಸಿದ್ದಾರೆ. ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದಾರೆ ನಮ್ಮ ಹೈಕಮಾಂಡ್ಗೆ. ಅದು ತಿಳ್ಕೊಂಡ್ರೆ ನಾಳೆ ಕ್ಯಾಂಡಿಡೇಟ್ ಬದುಕಕ್ಕೆ ಅವಕಾಶ ಆಗುತ್ತೆ, ಬೆಳೆಯ ಅವರು ಗೆಲ್ಲಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂದ್ರೆ ನಾನು ಎಲ್ಲರಿಗೂ ಹೋಗಿ ಗುರುತಿಸಿ ಹುಡುಕಿ ಹುಡುಕಿ ಅದು ಬೂತಲ್ಲಿ ಏನ್ ಮಾಡ್ತಾರೆ ಅಂತ ನಾನು ನೋಡಕ್ಕಾಗಲ್ಲ. ಯಾಕೆಂದ್ರೆ ನನ್ನ ಮಾತಿಗೆ ಹ್ಞೂ ಅಂತು ಅವರು ಅವ್ರದ್ದು ಅವ್ರ ವಿರೋಧ ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರ್ಸ್ಕೊಂಬಿಟ್ರೆ ನಾನು ಹೆಲ್ಪ್ಲೆಸ್. ಅದು ಆಗಬಾರ್ದು ಅನ್ನೋದನ್ನ ಹೈಕಮಾಂಡು ಮತ್ತೆ ನಮ್ಮ ಜಿಲ್ಲಾ ಮಂತ್ರಿಗಳು ಯೋಚನೆ ಮಾಡಿ ಈ ತೀರ್ಮಾನಕ್ಕೆ ಬರಲಿ. ಈವನ್ ಅವರು ಪಕ್ಷದ ಈ ಒಬ್ಬ ಕ್ಯಾಂಡಿಡೇಟ್ ಅನ್ನ ಫೈನಲ್ ಮಾಡೋದಕ್ಕೆ ಬದಲು ಎಲ್ಲರನ್ನೂ ಕರೆದು ಮಾತಾಡಿದ್ದಾರೆ ಲೋಕೇಶ್ವರನ್ನ ಬಿಟ್ಟು. ಕಾರಣ ಷಡಾಕ್ಷರಿ.
ಸೊ ಈ ಮಟ್ಟದಲ್ಲಿ ನನಗೆ ಅವಮಾನ ಅಸಹ್ಯ ಮಾಡಿದ್ರು ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಇದೆಲ್ಲ ರಾಜಕೀಯದಲ್ಲಿ ಇದ್ದಿದ್ದೆ ಅನ್ಕೊಂಡು ತಾಳ್ಮೆಯಾಗಿ ಇವತ್ತು ಮುದ್ದನ್ಮೇಗೌಡರು ಒಳ್ಳೆಯತನ, ಅವರ ಸಜ್ಜನಿಕೆ ಬಗ್ಗೆ ಗೌರವ ಇಟ್ಕೊಂಡೆ ಅವ್ರ ಪರವಾಗಿ ಹೊರಟಿದೀವಿ. ಆದ್ರೆ ನಡೆಸ್ಕೊಂಡದನ್ನ ಪಕ್ಷ ಸರಿಯಾಗಿ ಮಾಡಿದ್ರೆ ಮಾತ್ರ ನಾವು ಹೋಗ್ತೀವಿ, ಇಲ್ಲ ಅಂದ್ರೆ ಮುಂದಿನ ತೀರ್ಮಾನ ನಾವು ಮತ್ತೆ ಸೇರೋಣ, ಮತ್ತೆ ತೀರ್ಮಾನ ತಗೋಣ. ಆಗ್ಬೋದೇನ್ರಿ? ಹೇಳಿ, ಕೈ ಎತ್ತಿ ಹೇಳಿ. ಈಗ ನಾವು ಒಳ್ಳೆ ರೀತಿಯಲ್ಲಿ ಬಂದಾಗ ಮುದ್ದನ್ಮೇಗೌಡರಿಗೆ ಸಪೋರ್ಟ್ ಮಾಡ್ಬೋದು ತಾನೆ? ಆಗ್ಬೋದಾ? ಯಾರಿಗೂ ಏನ್ ಕ್ವಶನ್ ಇಲ್ಲಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಉದ್ದೇಶನ ನಾನು ತಮ್ಗೆ ಹೇಳಿದೆ, ತಾವು ಬಂದಿದ್ದೀರಾ. ನಾನು ಹೇಳ್ತಾ ಇದ್ದೀನಲ್ಲ, ಇಪ್ಪತ್ತಾರು ಪಂಚಾಯತ್ ಇಬ್ಬರು ನಿಲ್ಲಿಸ್ತೀನಿ ಇಲ್ಲಿ, ಮೂವತ್ತೊಂದು ವಾರ್ಡ್ ಅವರು ಇಬ್ಬರು ನಿಲ್ಲಿಸ್ತೀನಿ. ಅಲ್ಲಿಗೆ ಯಾವ್ಯಾವ್ದು ನಮ್ಮ ಕಾರ್ಯಕರ್ತರು ಏನಿದ್ದಾರೆ ಅವರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ತಮ್ಗೆ ಊಟದ ವ್ಯವಸ್ಥೆ ಎಲ್ಲ ಆಗಿದೆ, ಆರಾಮಾಗಿ ಊಟ ಮಾಡಿ.